ದೇವ ದೇವರ ದೇವ ದೇವ ನೀನೌದು, ದೇವ ದೇವರ ದೇವ ದೇವ ನೀನೌದು. ಓ ದೇವ ದೇವರ ದೇವ ನೀನೌದು, ದೇವ ದೇವರ ದೇವ ದೇವ ನೀನೌದು, ಓ ದೇವ ದೇವರ ದೇವ ನೀನೌದು, ಓ ದೇವ ದೇವರ ದೇವ ನೀನೌದು. ದೇವ ದೇವರ ದೇವ ದೇವ ನೀನೌದು, ಓ ದೇವ ದೇವರ ದೇವ ನೀನೌದು. ಗಜಮುಖನ ನಿನ್ನ ಪಾದವ ನೆನೆವೆನು, ಪ್ರಿಯವಾಗಿ ಕರುಣಿಸು ವರಗಳ ಗಜಮುಖ.
ನಾರಾಯಣಾಯ ನಮೋ ನಾರಾಯಣಾಯ, ನಾಭಿಕಮಲಕ್ಕೆ ನಮೋ ನಾರಾಯಣಾಯ. ಗುರುದೈವ ಗಣಪತಿಗೆ ಶರಣು ಶರಣೆಂಬೆ, ಕರಗಳನ್ನು ಮುಗಿದು ಕರುಣಿಸೆ ಮಗೆಂಬೆ.
ಆಶ್ರೀಜ ಮಾನವಾಗಿ ಬರಲೆಂದು
ಲೇಸಾಗಿ
ಶಾಶ್ವತದಿ ಹರಸಿದೆವು ಬಾಲಕರು ಬಂದು. ಈಶ ನಿಮಗತ್ಯಧಿಕ ಸುಖವ ಕೊಡಲೆಂದು ಲೇಸಾಗಿ ಹರಸಿದೆವು ಬಾಲಕರು ಬಂದು. ಧನ ಕನಕ ವಸ್ತು ವಾಹನವಾಗಲೆಂದು, ಕನಕ ದಂಡಿಗೆ ಚೌರಿ ನಿಮಗಾಗಲೆಂದು, ದಿನ ದಿನಕ್ಕೆ ರಾಜಮನ್ನಣೆ ಹೆಚ್ಚಲೆಂದು ಅನುದಿನವೂ ಹರಸಿದೆವು ಬಾಲಕರು ಬಂದು.
ನೋಡಿ ನಿರ್ಮಲ ಜಲ ಸಮೀಪದಿ, ನೋಡಿ ನಿರ್ಮಲ ಜಲ ಸಮೀಪದಿ ಮಾಡಿಕೊಂಡರು ಪರ್ಣಶಾಲೆ ಮಾಡಿಕೊಂಡರು ಪರ್ಣಶಾಲೆಯ. ಇತ್ತು ನಿನ್ನ ತರಗಡದಿ ರೂಢಿಪಾಲರು ಪಂಚವಟಿಯ ಕಾಡಿನೊಳಗೆ, ರೂಢಿಪಾಲರು ಪಂಚವಟಿಯ ಕಾಡಿನೊಳಗೆ ತಾನೇ ನಿನ್ನದೇ ನಿನ್ನದೇ.
ತಮ್ಮ ಸೌಮಿತ್ರಿ, ಚಿತ್ರಕೂಟದಲ್ಲಿದ್ದ ನಾವಿಂದು ಗೋದಾವರಿ ತೀರದ ಈ ಪಂಚವಟಿ ಕ್ಷೇತ್ರಕ್ಕೆ ಬಂದಿರುವೆವಲ್ಲ. ಅಪ್ಪನ ಮಾತನ್ನು ಸತ್ಯವಾಗಿಸುವುದಕ್ಕೆಂದು ವನವಾಸವನ್ನು ಕೈಗೆತ್ತಿಕೊಂಡ ನಾನು ಭರದ್ವಾಜ ಮಹರ್ಷಿಗಳ ಸಲಹೆಯಂತೆ ಚಿತ್ರಕೂಟಕ್ಕೆ ಬಂದವನು. ಆದರೆ ಪ್ರಜಾಜನ ಸ್ತೋಮದೊಂದಿಗೆ ತಮ್ಮನಾದ ಭರತನು ಬಂದು ರಾಜ್ಯವನ್ನು ನನಗರ್ಪಿಸಿ ತೆರಳಿದನಲ್ಲ. ಇನ್ನು ನನ್ನ ಬಗೆಗಿನ ಅಭಿಮಾನದಿಂದ ಪುರಜನರು ಬರಲಾರಂಭಿಸಿದರೆ ಎಂಬ ಶಂಕೆ ಮೂಡಿತು. ಹಾಗಾಗಿ ದಕ್ಷಿಣದ ಬದಿ ಹೋಗುವ ಎಂದು ಭಾವಿಸಿದೆ. ನಿರ್ಮಲ ಚರಿತರಿಗೆ ನಿರ್ಮಲ ಪ್ರಕೃತಿಯೂ ಒದಗಿ ಬರುತ್ತದೆ ಎಂಬಂತೆ ನಿರ್ಮಲೋದಕ ಭರಿತಳಾದ ಗೋದಾವರಿ ನದಿ ತೀರವೂ ನಮಗೊದಗಿದೆ. ಇಂತಹ ಪ್ರಶಾಂತ ಪ್ರದೇಶದಲ್ಲಿ ನಾವು ವಾಸವಿರೋಣ. ಆಗದೆ ಅದಿರಲಿ, ನಮ್ಮನ್ನು ಅನುಗ್ರಹಿಸಿದ ಬ್ರಹ್ಮರ್ಷಿಗಳಿಗೆ ನಮ್ಮಲ್ಲೇನೋ ನಿರೀಕ್ಷೆ ಇರಬೇಕೆನ್ನಿಸುತ್ತದೆ. ಇಲ್ಲವಾದರೆ ತಮ್ಮ ತಪಸ್ಸಿನಿಂದ ಸಿದ್ಧವಾದ ಮಂತ್ರಾಸ್ತ್ರಗಳನ್ನು ವಿಶ್ವಾಮಿತ್ರರು ನನಗೇಕೆ ಕೊಡುತ್ತಾರೆ? ಪ್ರಪಂಚಕ್ಕೆ ಉಭಯರಾಮರ ಅಗತ್ಯವಿಲ್ಲ, ತಾನಿನ್ನು ನಿವೃತ್ತನಾಗುವೆ, ನೀನು ಮುಂದುವರಿಯಬೇಕು ಎಂದು ಆ ಪರಶುರಾಮರು ಹೇಳಿದ್ದರಲ್ಲ. ಅದರ ಅರ್ಥ ಅವರಿಂದ ಆಗದ ಯಾವುದೋ ಕಾರ್ಯಗಳು ನನ್ನಿಂದಾಗಬೇಕೆಂದಲ್ಲವೇ? ಆದರೆ ಈ ತಾಣದಲ್ಲಿ ಸುಖದಿಂದ ಕಾಲ ಕಳೆಯುತ್ತಿರುವ ನಮಗೆ ವರ್ಷಗಳೇ ಸರಿಯುತ್ತಿದ್ದರೂ ಆಗಬೇಕಾದ ಕಾರ್ಯವೇನೋ ಗೋಚರಿಸುತ್ತಿಲ್ಲವಲ್ಲ. ಇರಲಿ, ಇನ್ನೂ ಅವಧಿ ಇದೆ. ಹೀಗೆಂದುಕೊಂಡು ಸಮಾಧಾನದಲ್ಲಿರುವಾಗ ಒಂದಿಷ್ಟು ಮುನಿಗಳು ನಮ್ಮ ಕುಟೀರದತ್ತ ಬರುವುದನ್ನು ಕಂಡೆ. ಬಂದ ಕೂಡಲೇ ಅವರು ನಮಸ್ಕರಿಸಿದರು. ಅಚ್ಚರಿಯಿಂದ ಬಂದ ಕಾರಣ ಏನೆಂದು ಕೇಳಿದಾಗ ಅವರು ರಾಕ್ಷಸರು ಮುನಿಗಳಿಗೆ ಕೊಡುವ ಉಪಟಳ ಉಪದ್ರವವನ್ನು ವಿವರಿಸಿ ದುಃಖಿಸಿದರು. ಆದಷ್ಟು ಬೇಗ ಆ ಪಾಪಿಗಳನ್ನು ಕೊಂದು ಕಳೆದು ನಮ್ಮ ಮುನಿವೃತ್ತಿಯನ್ನು ನಿರಾತಂಕವಾಗಿಸಿಕೊಡು ಎಂದು ಕೇಳಿಕೊಂಡರು. ಆಗಲಿ ಎಂದು ನಾನು ಮೊದಲು ನನ್ನ ಪಿತೃಗಳದ್ದೇ ಆಗಿದ್ದು ಈಗ ರಾಕ್ಷಸರ ವಶವಾಗಿರುವ ಈ ದಂಡಕಾರಣ್ಯವನ್ನು ಅವರ ಹೆಸರಿನಲ್ಲಿ ತಪೋಭೂಮಿಯಾಗಿಸಿ ದಾರಿ ಎರೆದು ಕೊಟ್ಟಿದ್ದೇನೆ. ಮುಂದೇನಾಗುತ್ತದೆ ಎಂಬ ನಿರೀಕ್ಷೆಯಲ್ಲಿದ್ದೇನೆ.
ಭೋರ್ಗರೆವ ದಂಡು ಬಾಯ್ ಬಿಟ್ಟುದರೆ, ಭೋರ್ಗರೆವರ ಕದನ ದಂಡು ಬಾಯ್ ಬಿಟ್ಟುದರೆ ಕೋಟ ದಪ್ಪನದ ಗಮಕ ಧಾರ್ಪಟೆಯ ಸಿಡಿಲೊಕ್ಕರದ ಬೊಬ್ಬೆಯು ಶೂರ್ಪನಖೆ ಬಂದಳ ಕಾನನಕ್ಕೆ ಕುಲಗೇಡಿಯೋ. ಆರೆಲೋ ಮನುಜ ನಿನ್ನ ತಕದಿನ್ನ, ಆರೆಲೋ ಮನುಜ ವನದೊಳಗಿಪ್ಪವ, ಆರೆಲೋ ಮನುಜ ವನದೊಳಗಿಪ್ಪವ, ಆರೆಲೋ ಮನುಜ. ಬಾರಿ ಬಾರಿಗೆ ಮೈಯ ವಾಸನೆ, ಬಾರಿ ಬಾರಿಗೆ ಮೈಯ ವಾಸನೆ ತೋರುತ್ತಿದೆ ಹೊಸಗಮರು ನಿಶಿಚರ. ವೀರರೆಲ್ಲರೂ ಬಂದಿರೆಮ್ಮಯ ಪಾರಣೆಗೆ ತುತ್ತಾಗಿ ಬಂದವ ಯಾರು? ಬಂದವ ಯಾರು?
ಯಾರು?
ಆರೆಲೋ ಮನುಜ ವನದೊಳಿಪವ, ಆರೆಲೋ ಮನುಜ.
ಯಾರದು ನನ್ನನ್ನು ಕುಲಗೇಡಿ ಎಂದವರು?
ಹಾ
ಅವರ ನಾಲಗೆ ಸೀಳಬೇಕು. ಶೂರ್ಪಣಖ ಅಮ್ಮನವರೆಂದೋ ದೇವಿಯವರೆಂದೋ ಹೇಳಿದ ಅವರದೇನು ಸವಿಯುತ್ತದೆ?
ಹ್ಮ್
ಎದುರಲ್ಲಿ ಯಾರೂ ಇಲ್ಲ ಎಂಬುದೊಂದು ಸಮಾಧಾನ. ಹಿಂದಿನಿಂದ ಯಾರೋ ಒದರುತ್ತಿದ್ದಾರೆ.
ಹ್ಮ್
ಆದರೆ ನಾನು ಕುಲಗೇಡಿಯಾಗುವುದಕ್ಕೆ ಕಾರಣವನ್ನಿವರು ತಿಳಿದಿಲ್ಲ. ತಿಳಿದಿದ್ದರೆ ಅವರಿಗೆ ನನ್ನ ಮೇಲೆ ಖಂಡಿತ ಕನಿಕರ ಮೂಡಿತು. ಅಂಥ ದುರಂತ ಕತೆ ನನ್ನದು. ಆಗಲಿಕ್ಕೆ ನಾನು ಲಂಕಾಧಿಪತಿ ರಾಕ್ಷಸ ಸಾಮ್ರಾಟರ ಒಬ್ಬಳೇ ತಂಗಿ. ಆದರೆ ಸ್ವರ್ಣಲಂಕೆಯನ್ನು ಬಿಟ್ಟು ಈ ಕಾಡಿನಲ್ಲಿ ವಾಸವಾಗುವ ಸ್ಥಿತಿ ನನಗೀಗ ಬಂದಿದೆ. ನಾನೇನು ಗೊತ್ತು ಗುರಿ ಇಲ್ಲದವಳಲ್ಲ.
ಹ್ಮ್
ವಿದ್ಯುಜ್ಜಿಹ್ವನೆಂಬ ಸುಂದರ ರಕ್ಕಸನ ಮಡದಿ.
ಹಾ
ಅವನಿಂದ ಶಂಭೂಕನೆಂಬ ಮಗನೂ ಇದ್ದ.
ಹ್ಮ್
ಆದರೆ ತನಗಿಂತ ಬಲಾಢ್ಯನೊಬ್ಬನಿರುವುದನ್ನು ನಮ್ಮಣ್ಣ ಸಹಿಸುತ್ತಿರಲಿಲ್ಲ.
ಹ್ಮ್
ಅದೇ ಕಾರಣದಿಂದ ಸ್ವರ್ಗದ ಸಭೆಯ ಕಂಬವೊಂದರ ಹಿಂದೆ ನಿಂತು ನನ್ನ ಗಂಡನನ್ನು ಕತ್ತಿಯಿಂದ ಕಡಿದು ಕೊಂದನಂತೆ. ಅದೇ ರಾತ್ರಿಯಲ್ಲಿ ನಾನು ಓ ಎಂದು ಗಮಕದಾರ್ಭಟೆ ಕೊಟ್ಟೆ. ಇನ್ನು ಸುಮ್ಮನಿದ್ದರೆ ಇದು ಮುಂದುವರೆದಿತೆಂದು ಶಂಕಿಸಿದ ನಮ್ಮಣ್ಣ ಮರುದಿನ ನನ್ನನ್ನು ಆಸ್ಥಾನಕ್ಕೆ ಕರೆಸಿದ. ತಂಗಿ, ನೇರ ದಂಡಕಾರಣ್ಯಕ್ಕೆ ಹೋಗು. ಖರ, ದೂಷಣ, ತ್ರಿಶಿರರ ನೇತೃತ್ವದಲ್ಲಿ 16,000 ರಕ್ಕಸರ ಬೆಂಬಲ ಮತ್ತು ರಕ್ಷಣೆ ಅಲ್ಲಿ ನಿನಗಿದೆ. ಬೇಕಾದ್ದನ್ನು ಮಾಡಿಕೊ. ನಿನ್ನನ್ನು ಪ್ರಶ್ನಿಸುವವರನ್ನು ನಾನು ನೋಡಿಕೊಳ್ಳುತ್ತೇನೆ, ತೊಲಗಿಲ್ಲಿಂದ ಎಂದ. ನಿದ್ರೆ ಬರುವವರಿಗೆ ಹಾಸಿಗೆ ಬಿಡಿಸಿಕೊಟ್ಟಂತಾಯಿತು. ಆಗಲೇ ನಾನು ಕುಲಗೇಡಿಯಾದವಳು. ಈ ಸಂದರ್ಭದಲ್ಲಿ ವನಕ್ಕೆ ಯಾರೋ ಬಂದಿದ್ದಾರೆ ಎಂಬ ಸೂಚನೆಯಿಂದ ಇತ್ತ ಬಂದರೆ ಅದಾರದು ಮಾನವರು.
ಹಾ
ನನ್ನ ಮೂಗಿನ ಹೊರಳೆ ಅರಳುತ್ತಿದೆ, ಮನುಷ್ಯರ ಮೈವಾಸನೆ ಬರುತ್ತಿದೆ.
ಓ ಹ್ಮ್
ಈ ವನ ಪ್ರದೇಶದಲ್ಲಿ ನಾನು ಸ್ವಚ್ಛಂದ ವಿಹಾರಣಿಯಾಗಿರುವುದು ಇಲ್ಲಿರುವವರೆಲ್ಲರಿಗೂ ತಿಳಿದಿರುವ ವಿಚಾರ. ಎಷ್ಟೋ ವರ್ಷಗಳಿಂದ ಈ ಪ್ರದೇಶಕ್ಕೆ ನರರು ಕಾಲಿಟ್ಟದ್ದೇ ಇಲ್ಲ. ಅಂತಹದ್ದರಲ್ಲಿ ನಮ್ಮವರಿಗೆ ತಿಳಿಯದಂತೆ ಬಂದವರಾರು?
ಹ್ಮ್ ಖಂಡ ಕಂಡವ ಬೇರೆ ಬೇರೆ ನಿನ್ನ, ಕಂಡ ಕಂಡವ ಬೇರೆ ಬೇರೆ ತುಂಡು ತುಂಡಾಗೆಸಗಿ ನುಂಗುವೆ, ತುಂಡು ತುಂಡಾಗೆಸಗಿ ನುಂಗುವೆ. ಕೆಂಡದಲ್ಲಿ ಸುಟ್ಟಿವರೆಲುಬುಗಳ ಉಂಡು ತೇಗುವೆ. ಈಗ ಬಂದವ ಯಾರು? ಬಂದವ ಯಾರು?
ಯಾರು?
ಆರೆಲೋ ಮನುಜ, ಹೊರದೊಳಗಿಪ್ಪವ ಆರೆಲೋ ಮನುಜ. ಯಾರು ಯಾರು?
ನನ್ನ ಮಗನನ್ನು ಕೊಂದವ ಸಿಕ್ಕರೆ ಬಿಟ್ಟೇನೆ, ಬಿಡಬಹುದೇ? ನನ್ನ ಮಗನ ಕೊಲೆಗೆ ಪ್ರತಿಕಾರವಾಗಿ ಮೊದಲು ಅವನ ಕಾಲನ್ನು ಹಿಡಿಯಬೇಕು. ಹಿಡಿದ ಕಾಲನ್ನೆತ್ತಿ ಬಂಡೆಗೆ ಅವನ ಮಂಡೆಯನ್ನಪ್ಪಳಿಸಬೇಕು. ಒಡೆದ ಮಂಡೆಯೊಳಗಿನಿಂದ ಮಿದುಳು ಮಾಲೆ ಹೊರಬಂದಾಗ ಕೊಬ್ಬಿನಿಂದ ಸಿದ್ಧವಾದ ಮಿದುಗಳನ್ನು ಚೀಪಿ ನೆಕ್ಕಬೇಕು. ಬಳಿಕ ಅವನ ಶರೀರವನ್ನು ತುಂಡು ತುಂಡಾಗಿ ಕತ್ತರಿಸಬೇಕು ಹಾಗೂ ಕೆಂಡದಲ್ಲಿ ಕಾಯಿಸಬೇಕು. ನಂತರ ನಮ್ಮವರನ್ನೆಲ್ಲ ಕರೆದು ಜಗಿದು ತಿನ್ನಬೇಕು. ಈಗಲೇ ಅವನನ್ನು ಹುಡುಕುತ್ತಾ ಆರ್ಭಟಿಸುತ್ತಾ ಮುಂದುವರಿಯುತ್ತೇನೆ. ಓ
ಕಂಡರೆ
ಸೂರ್ಯವಂಶದ ರಾಮನೆಂಬುವನು ತನ್ನ ಸತೀ ಸಹೋದರರೊಂದಿಗೆ ಈ ವನಕ್ಕೆ ಬಂದಿದ್ದಾನಂತೆ. ಗೋದಾವರಿ ತೀರದಲ್ಲಿಯೇ ನೆಲೆಸಿರುವನಂತೆ. ಋಷಿಗಳಿಗೆ ತನ್ನ ಪಿತೃಗಳ ಹೆಸರಿನಿಂದ ಈ ವನವನ್ನು ಧಾರೆ ಎರೆಯುವೆನೆಂಬ ಮಾತನ್ನು ನೀಡಿದ್ದಾನಂತೆ. ಹೊಳೆಯ ದಂಡೆಗೆ ಬಂದರೆ ಇದೇನಪ್ಪ ಕಾಣಿಸುತ್ತಿರುವುದು?
ಮದನನಂತ ಗಂಡು ಸಾಗಿಯ ನೀತ, ಇವನ ಕಂಡರೆ ಮದನನಂತ ಗಂಡು ಸಾಗಿಯ ನೀತ, ಗಂಡು ಸಾಗಿಯ ಈತ ಕೊಂಡೊಯ್ದು ಮನೆಗೆ ಎನ್ನ ಗಂಡನ ಮಾಡ್ವೆ. ಇವನ ಕೊಂಡೊಯ್ದು ಮನೆಗೆ ಎನ್ನ ಗಂಡನ ಮಾಡ್ವೆ.
ಓ, ಅಲ್ಲಿರುವ ಪರ್ಣಕುಟಿ ಎದುರು ಒಬ್ಬಾತ ಒಬ್ಬಾಕೆಯೊಂದಿಗೆ ಕುಳಿತಿರುವವನಲ್ಲ, ಅವನೇ ರಾಮನೆಂಬುವನಿರಬೇಕು. ಮುನಿಯಿಂದ ಸಂಪೂರ್ಣ ವಿವರವೂ ಲಭ್ಯವಾಗಿದೆ. ಆದರೆ ನೋಡುವುದಕ್ಕೆ ಎಷ್ಟು ಸುಂದರವಾಗಿದ್ದಾನೆ. ನನ್ನ ಮಗನ ಸಾವಿಗೆ ಇವನೇ ಕಾರಣನಾಗಿದ್ದರು ಇವನನ್ನು ಕೊಲ್ಲುವುದಕ್ಕೆ ಮನಸ್ಸೇ ಬರುವುದಿಲ್ಲ. ಯಾವುದಕ್ಕೂ ಮೊದಲು ಇವನನ್ನು ಒಲಿಸಿಕೊಳ್ಳಬೇಕು. ಆದರೆ ಈ ಘೋರ ರೂಪಿನಿಂದ ಹೋದರೆ ಅವನು ನನ್ನನ್ನು ನುಡಿಸಲ, ಬದಲು ಕೊಂದೇ ತೆಗೆದಾನು. ಅದಕ್ಕಾಗಿ ಒಂದು ಉಪಾಯ ಮಾಡಬೇಕು. 16 ವತ್ಸರದ
16 ವತ್ಸರದ ಹೆಣ್ಣಾದಳವಳು, 16 ವತ್ಸರದ ಹೆಣ್ಣಾದಳವಳು, ಮುದದಿಂದ ಶೃಂಗಾರವಾಗಿ ಮತ್ತವಳು, ಹೂಗೋಲ ನುರುಪಟ್ಟ ದಾನೆಯಂದದಲ್ಲಿ, ಹೂಗೋಲ ನುರುಪಟ್ಟ ದಾನೆಯಂದದಲ್ಲಿ ರಾಘವನ ಬಳಿಗೆ ನಡೆ ತಂದಳ್, ನಡೆ ತಂದಳ್, ನಡೆ ತಂದಳ್ ಒಲವಿನಲಿ.
ಅಡ್ಡಾದಿಡ್ಡಿಯಾಗಿ ಅಕರಾಳ ವಿಕರಾಳವಾಗಿ ಬೆಳೆದ ನನ್ನ ಶರೀರವನ್ನು ಸಣ್ಣದಾಗಿಸಿಕೊಂಡೆ. ಮುಖಗಳಲ್ಲಿರುವ ರೋಮ ಕೂದಲುಗಳನ್ನು ಕಿತ್ತುಕೊಂಡೆ. ಓಹೋ, ನನ್ನ ಬೆನ್ನಿನ ರೋಮಗಳು ಕಾಣಿಸದಿರುವುದರಿಂದ ಕೀಳಲಾಗುವುದಿಲ್ಲ. ಬೆನ್ನನ್ನು ಸೆರಗಿನಿಂದ ಮುಚ್ಚಿಕೊಳ್ಳುತ್ತೇನೆ. ಅಲ್ಲದೆ ಅವನಲ್ಲಿ ನನ್ನ ಕೆಲಸವಾಗುವ ತನಕ ಅವನಿಗೆ ನನ್ನ ಬೆನ್ನು ಕಾಣಿಸದಂತೆ ವ್ಯವಹರಿಸಿದರೆ ಸರಿ. ಒರಟಾದ ನನ್ನ ತಲೆಗೂದಲನ್ನು ಉಗುರುಗಳಿಂದ ಒಪ್ಪ ಓರಣವಾಗಿ ಬಾಚಿಕೊಂಡೆ. ಇನ್ನೊಬ್ಬರು ನನ್ನನ್ನು ನೋಡಿದವರು 16 ಹೆಣ್ಣೆಂದೇ ಹೇಳಬೇಕು, ಹಾಗೆ ಸಿಂಗರಿಸಿಕೊಂಡಿದ್ದೇನೆ. ಹರೆಯ 16ರಲ್ಲಿ ಹೆಣ್ಣು ಕತ್ತಿಯು ಅಪ್ಸರೆಯಂತೆ ಕಂಗೊಳಿಸುವಳಂತೆ. ಮನ್ಮಥನ ಪಟ್ಟದಾನೆಯಂತೆ ಗಂಭೀರ ಗತಿಯಲ್ಲಿ ಮುನ್ನಡೆಯುತ್ತೇನೆ. ರಾಘವ
ರಾಘವ ನರಪತೆ ಶೃಣು ಮಮ ವಚನಂ, ರಾಘವ ನರಪತೆ ಶೃಣು ಮಮ ವಚನಂ, ಶೃಣು ಮಮ ವಚನಂ. ನೀ ಗುಣನಿಧಿಯೆಂದು ನಿನ್ನ ಸೇರಿದೆ ಬಂದು, ನೀ ಗುಣನಿಧಿ ಎಂದು ನಿನ್ನ ಸೇರಿದೆ ಬಂದು, ಅತಿ ಕುಲವತಿ ನಾನು ಪ್ರತಿವಿಪಾಲಕ ನೀನು, ಅತಿ ಕುಲವತಿ ನಾನು ಪ್ರತಿವಿಪಾಲಕ ನೀನು, ರತಿದೇವಿಗೆಣೆ ನಾನು ಮನುಮಥ ನೀನು, ರತಿದೇವಿಗೆಣೆ ನಾನು ಮನುಮಥ ನೀನು, ಮನುಮಥ ನೀನು.
ನೀನು
ದಿತ್ತೋ ದಿನ ತತ್ತೋ ದಿನ ಓಂ the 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 the. Raghava ನರಪತೆ ಶೃಣು ಮಮ ವಚನಂ, ರಾಘವ ನರಪತೆ ಶೃಣು ಮಮ ವಚನವು.
ರಾಘವ ನರಪತೆ ಶೃಣು ಮಮ ವಚನಂ.
ಕಾತ್ವಂ ಕಿಂ ತವ ವಚನಂ?
ಸ್ವಾಮಿ, ನನಗೆ ನಿಮ್ಮ ಈ ಭಾಷೆ ಬರುವುದಿಲ್ಲ.
ಓಹೋ.
ಅಪರಿಚಿತಳಾದ ನನ್ನನ್ನು ನೀನು ನುಡಿಸುವುದಕ್ಕೊಂದು ಭಾಷಾ ಬಾಂಧವ್ಯವಿರಲಿ ಎಂದು ಒಂದೇ ವಾಕ್ಯವನ್ನು ಬಾಯಿಪಾಠ ಮಾಡಿಕೊಂಡು ಬಂದವಳು ಅಷ್ಟೇ ಸ್ವಾಮಿ.
ಓಹೋ, ಹಾಗೂ ಆಗಲಿ. ನೀನಾರು, ಬಂದುದೇಕೆ ಹೇಳು.
ನಾನು ಬಂದದ್ದಲ್ಲ ಸ್ವಾಮಿ, ನೀನು ಆಕರ್ಷಿಸಿದವನು. ದೊಡ್ಡದು ಸಣ್ಣದನ್ನು ತನ್ನೆಡೆಗೆ ಸೆಳೆದುಕೊಳ್ಳುವುದು ಪ್ರಕೃತಿಯ ನಿಯಮ.
ಹೌದು.
ಇಲ್ಲಿ ನೀನೋರ್ವ ಗುಣನಿಧಿ. ಆ ನಿನ್ನ ನಿಧಿತ್ವವೇ ನನ್ನನ್ನಿಲ್ಲಿ ಆಕರ್ಷಿಸಿದೆ ಅಷ್ಟೇ.
ಆಯ್ತಪ್ಪ, ಒಳ್ಳೆಯದನ್ನು ಅಂಗೀಕರಿಸಬಹುದು. ನಿನ್ನ ಜಾತಿ ವರ್ಣವೇನೆಂದೇ ತಿಳಿಯದಲ್ಲ.
ನಾನು ಬ್ರಾಹ್ಮಣನಿಂದಲೇ ಹುಟ್ಟಿದವಳಾಗಿ ಶ್ರೇಷ್ಠಳೆಂದವಳು.
ಓಹೋ.
ನೀನಂತೂ ಪೃಥ್ವಿಪಾಲಕನು. ಅರಸರು ಬ್ರಾಹ್ಮಣ ಕನ್ಯೆಯರನ್ನು ಅಂಗೀಕರಿಸಬಹುದಂತೆ.
ಹೌದು.
ನಿನ್ನಿಂದ ನಾನು ಅಂಗೀಕರಿಸಲ್ಪಡುವುದಕ್ಕೆ ಮತ್ತೊಂದು ಔಚಿತ್ಯವೂ ಇದೆ.
ಏನದು?
ನಾನು ಬರುವಾಗ ಕಂಡವರೆಲ್ಲರೂ ಅಗೋ ರತಿಯಂತವಳು ಬರುತ್ತಿದ್ದಾಳೆ ಎನ್ನುತ್ತಿದ್ದರು. ನೀನು ಸಾಕ್ಷಾತ್ ಮನ್ಮಥನು. ಮನ್ಮಥನಿಗೆ ರತಿ ಎಂಬವಳು ಹೆಂಡತಿಯಲ್ಲವೇ? ನೀನು ನನ್ನನ್ನು ಹೆಂಡತಿಯಾಗಿ ಅಂಗೀಕರಿಸೆಂದು ಭಿನ್ನವಿಸುತ್ತಿದ್ದೇನೆ. ಅಷ್ಟೇ ಅಲ್ಲ,
ಸರಸಿ ಜಾಂಬಕಿ ನಾನು, ತರಣಿ ಪ್ರಕಾಶ ನೀನು. ಸರಸಿ ಜಾಂಬಕಿ ನಾನು, ತರಣಿ ಪ್ರಕಾಶ ನೀನು. ಹೊರಬಿಂಬಾದರೆ ನಾನು ಅರಗಿಣಿ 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 ನೀನು. ಹೊರಬಿಂಬಾದರೆ ನಾನು ಅರಗಿಣಿ ನೀನು.
ಕಮಲವೊಂದು ಅರಳುವುದಕ್ಕೆ ಸೂರ್ಯನ ಕಿರಣವೇ ಬೇಕು.
ಹೌದು.
ಹಾಗೆಯೇ ಸೂರ್ಯವಂಶದವನಾದ ನಿನ್ನನ್ನು ನೋಡಿದಾಗ ನನ್ನ ಮಗುವು ಕಮಲದಂತೆ ಅರಳುತ್ತದೆ. ನಾನೊಂದು ಹಣ್ಣಾದರೆ ಅದನ್ನು ಕುಕ್ಕಿ ತಿನ್ನುವ ಗಿಳಿಯಾಗಬೇಕು. ಆದ್ದರಿಂದ ನೀನೇ ನನ್ನ ಬದುಕಿಗೆ ನಾಥ. ನೀನು ನನ್ನನ್ನು ಮದುವೆಯಾಗಬಾರದೆ?
ಸರಿ ತರುಣಿ, ಆದರೆ ದೇಹಿ ಎಂದವರ ಪಾತ್ರತೆಯನ್ನು ಬೇಡಿಕೆಯ ಔಚಿತ್ಯವನ್ನು ಗಮನಿಸಬೇಕಾಗುತ್ತದಲ್ಲ.
ನಾನೊಬ್ಬಳು ಅನಾಥೆ. ಹೇಳುವವರು ಕೇಳುವವರು ಯಾರೂ ಇಲ್ಲ. ಕಂಡವರ ಕೈ ತುತ್ತಿನಲ್ಲೇ ಬೆಳೆದೆ. ಈಗ ಪ್ರಾಯವೂ ಬಂದಿದೆ. ಈ ಪ್ರಾಯದಲ್ಲಿ ಗಂಡೊಬ್ಬನ ಆಸರೆ ಹೆಣ್ಣಿಗೆ ಅನಿವಾರ್ಯವಲ್ಲವೇ?
ಹೌದು.
ನಾನು ಒಪ್ಪಿರುವುದು ರಾಮ ನಿನ್ನನ್ನು.
ಹೌದೇ?
ನಿನ್ನೆದುರು ದೇಹಿ ಎನ್ನುತ್ತಿದ್ದೇನೆ. ದಯವಿಟ್ಟು ನಾಸ್ತಿ ಎಂದು ನಿನ್ನ ರಾಘವತ್ವಕ್ಕೆ ಅಪಚಾರ ಮಾಡಬೇಡ. ಬೇಗನೆ ನನ್ನ ಬಯಕೆಯನ್ನು ತೀರಿಸು.
ಓ ತರುಣಿ,
ಮದನನ ಪಟ್ಟದ ರಾಣಿ ಮೊದಲೇ ಬಂದು ನಿಲ್ಲ. ಮದನನ ಪಟ್ಟದ ರಾಣಿ ಮೊದಲೇ ಒಂದು ನಿಲ್ಲ, ನೀ ಮೊದಲೇ ಒಂದು ನಿಲ್ಲ. ಚದುರೇ ಸಣ್ಣವಳೊಬ್ಬಳ ಮದುವೆಯಾದೆನಲ್ಲ, ಚದುರೇ ಸಣ್ಣವಳೊಬ್ಬಳ ಮದುವೆಯಾದೆನಲ್ಲ. ದಿತ್ತೋಂತರಿ ಒಂದು ಜೋರಿಗೆರಡುವರೆಯು ಒಂದು ಉದೆ ಪೇಳು, ಒಂದು ಜೋರಿಗೆರಡುವರೆಯು ಒಂದು ಉದೆ ಪೇಳು. ಮಂದಗಮನೆ ಪೇಳೆ ನಿನಗಿನ್ನೊಂದು ಯತುನ ಕೇಳು, ಮಂದಗಮನೆ ಪೇಳ್ವೆ ನಿನಗಿನ್ನೊಂದು ಯತುನ ಕೇಳು.
ಓ ಮನ್ಮಥನ ಪಟ್ಟದ ರಾಣಿ ಅಂತವಳೇ, ನಿನ್ನ ಸ್ಥಿತಿಯನ್ನು ನೋಡಿ ನನಗೆ ಅತೀವ ಕನಿಕರವು ಮೂಡುತ್ತಿದೆ. ನಿನ್ನ ಈ ವಯೋಸಹಜವಾದ ಬಯಕೆ ನಿಜವಾಗಿ ಸಾಧುವಾದದ್ದು.
ಹೌದು.
ಆದರೆ ಅದನ್ನು ಈಡೇರಿಸಿಕೊಡುವುದಕ್ಕಾಗುತ್ತಿಲ್ಲ ಎಂದು ಬೇಸರಿಸುತ್ತಿದ್ದೇನೆ.
ಏಕೆ?
ನಾನು ಏಕಪತ್ನಿ ವ್ರತಸ್ಥನಾಗಿರುವವನು. ನೀನು ಸೀತೆಗಿಂತ ಮೊದಲೇ ಕಾಣಿಸಿಕೊಂಡಿದ್ದರೆ ನಾನು ಖಂಡಿತ ನಿನ್ನನ್ನೇ ಮದುವೆಯಾಗುತ್ತಿದ್ದೆ.
ಹಾಗಾದರೆ ನನ್ನ ಆಸೆಗೆ ನಾಸ್ತಿ ಎನ್ನುವೆಯಾ? ನೀನು ರಾಘವನೆಂದು ನಂಬಿ ಬಂದಿದ್ದೆ, ನಿನ್ನೇ ರಾಘವತ್ವಕ್ಕೆ ಅಪಚಾರ ಮಾಡುತ್ತಿರುವೆಯಲ್ಲ.
ಇಲ್ಲ, ನೀನು ನಿರಾಶೆಗೊಳ್ಳಬೇಕಿಲ್ಲ. ನಿನಗೆ ಬೇಕಾದದ್ದು ನಾನಲ್ಲ, ನೀನೊಪ್ಪುವ ಜನವೆಂದು ನೀನೇ ಹೇಳಿದ್ದೆಯಲ್ಲ. ಖಂಡಿತ ನೀನೊಪ್ಪುವಂತಹ ಜನವೊಂದನ್ನು ತೋರಿಸುತ್ತೇನೆ.
ನಿನ್ನ ಭರವಸೆಯನ್ನು ನಂಬುತ್ತೇನೆ ರಾಮ.
ಯಾವೆಲ್ಲ ಮುನಿಗಳು ಬಂದು ತಮ್ಮ ಗೋಳನ್ನು ಹೇಳಿಕೊಂಡಿದ್ದರು, ಆ ಮುನಿಗಳ ದುಃಖವನ್ನು ದೂರ ಮಾಡುವ ಸಮಯ ಈಗ ಸನ್ನಿಹಿತವಾಗಿದೆ. ಈ ರಕ್ಕಸಿಯನ್ನು ಹಾಗೂ ಇವಳ ಜೊತೆ ಇರುವ ರಾಕ್ಷಸರನ್ನು ಕೊಂದು ಕಳೆಯಬೇಕಾಗಿದೆ. ಅದಕ್ಕೆ ಇವಳೇ ನಾಂದಿಯಾಗಬೇಕು. ಹಾಗಾಗಿ ಈ ರಕ್ಕಸಿಯನ್ನು ನನ್ನ ತಮ್ಮನಾದ ಲಕ್ಷ್ಮಣನ ಬಳಿ ಕಳುಹಿಸಿ ಅವಳಿಗೊಂದು ತಕ್ಕ ಶಾಸ್ತಿ ಮಾಡಲು ಒಂದು ಉಪಾಯವನ್ನು ಹೂಡುತ್ತೇನೆ. ಮುಂದೇನಾಗುತ್ತದೆ ಎಂಬ ನಿರೀಕ್ಷೆಯಲ್ಲಿರುತ್ತೇನೆ.
ಕೋಲು ಪದ್ಯ
ಹ್ಮ್.
ಕೋಲನ್ನು ಪದ್ಯ
ಕೋಲು ಪದ್ಯ ಕೊಡ್ರಿ, ಕೋಲು ಪದ್ಯ ಅದು.
ಪದ್ಯ ಇದು.
ಹುಷಾರು.
ರನ್ನದ ಚಿನ್ನದ ಕೋಲು ಕೋಲು ಕೋಲೆ ನೀರೇ, ರನ್ನದ ಚಿನ್ನದ
ಕೋಲು ಕೋಲೆನ್ನಿರೆ ಕೋಲು ಕೋಲೆನ್ನಿರೆ ಚಿನ್ನದ ಕೋಲು ಕೋಲೆನ್ನಿರೆ ಕೋಲು ಕೋಲೆನ್ನಿರೆ.
ರನ್ನದ ಚಿನ್ನದ ಹೂವಿನ ತಕದಿನದಿ ತಕದಿನದಿ ಅಡವಿ ಕತಿಕವಾದ ಉಡುಪಿಲಿ ನಮ್ಮ ಕೃಷ್ಣ ಓಹೋ. ಅಡವಿ ಕತಿಕವಾದ ಉಡುಪಿಯ ನಮ್ಮ ಕೃಷ್ಣ. ಅಡಗೇರಿಗೊಂದು ನೆಲೆಸಿದ, ಅಡಗೇರಿಗೊಂದು ನೆಲೆಸಿದ ಕೋಲು ಕೋಲು
ಕೋಲು ಕೋಲೆನ್ನಿರೆ ರನ್ನದ,
ಚಿನ್ನದ
ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ.
ರನ್ನದ ಚಿನ್ನದ ಊರಿನ ತಗದಿನ ದಿನ ತಗದಿನ. ಕೋಲು ಕೋಲೆನ್ನ ಕೋಲು ಕೋಲು ಕೋಲೆ ಕೋಲು ಕೋಲೆನ್ನ ಕೋಲು ಮುದ್ದಿನ ಕೋಲು ಕೋಲು ಶ್ರೀಕೃಷ್ಣನ ಬಲಗೊಂಬೆ ಕನ್ನದ, ಕೋಲು ಶ್ರೀಕೃಷ್ಣನ ಬಲಗೊಂಬೆ ರನ್ನದ ಕೋಲು ಕೋಲೆನ್ನಿರೆ ರನ್ನದ,
ಕೋಲು ಕೋಲೆನ್ನಿರೆ, ಕೋಲು ಕೋಲೆನ್ನಿರೆ,
ಚಿನ್ನದ ರನ್ನದ.
ಕೋಲು ಕೋಲೆನ್ನಿರೆ.
ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಶ್ರೀ ಗೋವಿಂದಾಯ ನಮೋ ನಮಃ. ಶ್ರೀಮದ್ರಮಾರಮಣ ಗೋವಿಂದಾಣಿ ಗೋವಿಂದ.
ಗೋವಿಂದ.
ಲೋಕ ಸಮಸ್ತಾಃ ಸುಖಿನೋ ಭವಂತು.